ರೀ ಕರಿ ಟೊಪ್ಪಿ ಎಂ ಎಲ್ ಎ ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಆಮೇಲೆ
ಎಣ ಜರಗಣ ಏ.
ಆಯ್ತು.
ನೀವೇನ್ರಿ ಅಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ರೀ ಕರಿ ಟೊಪ್ಪಿ ಎಂ ಎಲ್ ಎ ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಆಮೇಲೆ
ಎಣ ಜರಗಣ ಏ.
ಆಯ್ತು.
ನೀವೇನ್ರಿ ಅಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ರೀ ಕರಿ ಟೊಪ್ಪಿ ಎಂ ಎಲ್ ಎ ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಆಮೇಲೆ
ಎಣ ಜರಗಣ ಏ.
ಆಯ್ತು.
ನೀವೇನ್ರಿ ಅಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ರೀ ಕರಿ ಟೊಪ್ಪಿ ಎಂ ಎಲ್ ಎ ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಆಮೇಲೆ
ಎಣ ಜರಗಣ ಏ.
ಆಯ್ತು.
ನೀವೇನ್ರಿ ಅಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ರೀ ಕರಿ ಟೊಪ್ಪಿ ಎಂ ಎಲ್ ಎ ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಆಮೇಲೆ
ಎಣ ಜರಗಣ ಏ.
ಇವರೆಲ್ಲ ಅಡ್ಡ ಕುಂತ್ಕೊಂಡ್ಬಿಟ್ಟು
ಆಯ್ತು ಕೂತ್ರು ಆಮೇಲೆ.
ನೀವೇನ್ರಿ ಅಲ್ಲಿ ಇಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ನಟ ಬಂದು
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೀನಿ, ಎಲ್ಲರ ಜೊತೆಯಲ್ಲಿ.
ರೀ ಕರಿ ಟೊಪ್ಪಿ ಎಂ ಎಲ್ ಎ ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಆಮೇಲೆ.
ಅಣ್ಣ ಜರಗಣ ಏ.
ಇವರೆಲ್ಲ ಅಡ್ಡ ಕುಂತ್ಕೊಂಡ್ಬಿಟ್ಟು
ಆಯ್ತು ಕೂತ್ರು ಆಮೇಲೆ.
ನೀವೇನ್ರಿ ಅಲ್ಲಿ ಇಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ನಟ ಬಂದು
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೀನಿ, ಎಲ್ಲರ ಜೊತೆಯಲ್ಲಿ.
ರೀ ಕರಿ ಟೊಪ್ಪಿ ಎಂ ಎಲ್ ಎ ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಆಮೇಲೆ.
ಅಣ್ಣ ಜರಗಣ ಏ.
ಇವರೆಲ್ಲ ಅಡ್ಡ ಕುಂತ್ಕೊಂಡ್ಬಿಟ್ಟು
ಆಯ್ತು ಕೂತ್ರು ಆಮೇಲೆ.
ನೀವೇನ್ರಿ ಅಲ್ಲಿ ಇಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ನಟ ಬಂದು
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೀನಿ, ಎಲ್ಲರ ಜೊತೆಯಲ್ಲಿ.
ರೀ ಕರಿ ಟೊಪ್ಪಿ ಎಂ ಎಲ್ ಎ ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಆಮೇಲೆ.
ಅಣ್ಣ ಜರಗಣ ಏ.
ಇವರೆಲ್ಲ ಅಡ್ಡ ಕುಂತ್ಕೊಂಡ್ಬಿಟ್ಟು
ಆಯ್ತು ಕೂತ್ರು ಆಮೇಲೆ.
ನೀವೇನ್ರಿ ಅಲ್ಲಿ ಇಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ನಟ ಬಂದು.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೀನಿ, ಎಲ್ಲರ ಜೊತೆಯಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.